ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಅವರ ಮಗಳಿಗೆ ದಿನಾಂಕ ಈಗ ಮೊನ್ನೆ ಯಾವುದು ಸೋಮವಾರ ಮಗಳಿಗೆ ಪೇಸ್ಟ್ರಿ ಕೇಕ್ನ ತಗೊಂಡೋಗಿರ್ತಾರೆ. Kaveri bakery, K S R T C bus stand ಪಕ್ಕದಲ್ಲಿರೋ ಕಾವೇರಿ ಬೇಕ್ರಿಲಿ ಅವ್ರ ಮಗಳಿಗೆ ಪೇಸ್ಟ್ರಿ ಕೇಕ್ ಅಂತ ತಗೊಂಡೋಗಿರ್ತಾರೆ. ಆ ನಂತರ ಅದು ಮಗಳು ಅವ್ರ ಮಗಳು ತಿಂದ ನಂತರ ಅಸ್ವಸ್ಥಗೊಂಡು ಆಸ್ಪತ್ರೆಗಳ ದಾಖಲಿಸಿ ಮಾರನೇ ದಿನ ಬಂದು ನಮ್ಮ ಪುರಸಭೆಗೆ ಭೇಟಿ ನೀಡಿ ಅವರು ದೂರು ನೀಡಿರ್ತಾರೆ. ಆ ದೂರಿನ ಅನ್ವಯ ನಾವು ಪುರಸಭೆ ಅಧಿಕಾರಿಗಳು ನನ್ನ ನಿರ್ದೇಶನದ ಮೇಲೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಮತ್ತು ಇವರು ವೆಂಕಟೇಶ್ ಅವರು ಮತ್ತು ಇವ್ರು ಮುಂದೆ ಇನ್ನೊಂದಿಬ್ಬರು ಹೆಲ್ತ್ ಇನ್ಸ್ಪೆಕ್ಟ್ರುಗಳು ನಿಂಗೇಗೌಡರು ಮತ್ತು ಮಹೇಶ್ ಎಲ್ಲ ಹೋಗಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ತುಂಬ ಅವ್ಯವಸ್ಥೆಯಾಗಿ ಕಂಡು ಬಂದಿದೆ, ಅಶುಚಿತ್ವದಿಂದ ಕೂಡಿದೆ. ಸಡನ್ನಾಗಿ ಅದನ್ನು ಮನಗಂಡ ಅಧಿಕಾರಿಗಳು ಅವ್ರನ್ನ ವಿಚಾರಿಸಲಾಗಿ, ಬೇಕ್ರಿ ಮಾಲೀಕರು ವಿಚಾರಿಸಲಾಗಿ, ಇದನ್ನು ಖಾಲಿ ಮಾಡ್ತಾ ಇದ್ದೀವಿ ಬೇಕ್ರಿನ ಅಂತ ಸಬೂಬು ಹೇಳಿರ್ತಾರೆ. ಅಲ್ಲಪ್ಪ, ನೀನು ಖಾಲಿ ಮಾಡ್ತಾ ಇದೀಯ ಅಂತ ಅಂದ್ಬಿಟ್ಟಿದ್ದೇನೆ, ಹಳೆ ಪದಾರ್ಥಗಳು ಅಶುಚಿತ್ವದಿಂದ ಕೂಡಿದ ಪದಾರ್ಥಗಳು ಜನರು ತಿನ್ನಿಸಿ ನೀನು ರೋಗ ಬರೆಸ್ತಿದ್ಯಾ ಅಂತ ಅಂದ್ಬಿಟ್ಟು ಕೇಳಿ ಅದನ್ನು ಇಮಿಡಿಯೇಟಾಗಿ ಬಂದ್ ಮಾಡಿಸಿರ್ತಾರೆ ಬೇಕ್ರಿನ. ಆ ನಂತರ ಇಲ್ಲಿ ಬಡಗುಡಮ್ಮ ದೇವಸ್ಥಾನ ಪಕ್ಕದಲ್ಲಿರೋ ಅವ್ರದ್ದೇ ಆದಂಥ ಬ್ರ್ಯಾಂಚ್ ಕಾವೇರಿ ಬೇಕ್ರಿಗೆ ಭೇಟಿ ನೀಡಿದಾಗ ಅಲ್ಲೂ ಸಹಿತ ಸೇಮ್ ಅದೇ ರೀತಿ ಅಶುಚಿತ್ವ ಮತ್ತು ಎಲ್ಲ ಎಕ್ಸ್ಪೈರಿ ಡೇಟ್ ಆಗಿರುವಂಥ ಪದಾರ್ಥಗಳು ಕಂಡು ಬಂದಿರ್ತದೆ. ಇಮಿಡಿಯೇಟಾಗಿ ನಾವು ಆಹಾರ ಇಲಾಖೆಗೂ ಇದ್ರ ಬಗ್ಗೆ ಇನ್ಫಾರ್ಮ್ ಮಾಡಿ ಬೇಕ್ರಿನ ಆ ಬೇಕ್ರಿನೂ ಕೂಡ ಬಂದ್ ಮಾಡಿಸಿರ್ತೀವಿ. ಈಗ ಇವತ್ತಿನ ಬೆಳಗಿನ ಜಾವ ಆಹಾರ ಇಲಾಖೆಯಿಂದನೂ ಸಹಿತ ಅದನ್ನೆಲ್ಲ ಪೇಸ್ಟ್ರಿ ಕೇಕೇನು ನಾವು ಸ್ಯಾಂಪಲ್ ತೆಗೆದಿಟ್ಟಿದ್ವಿ, ಅದನ್ನು ತಗೊಂಡೋಗಿದ್ದಾರೆ, ಮಾದರಿ ಪರೀಕ್ಷೆಗೆ ತಗೊಂಡೋಗಿದ್ದಾರೆ. ಅಲ್ಲಿಂದನೂ ಕೂಡ ಕ್ರಮ ವಹಿಸ್ತಾರೆ. ನಾವು ಸದ್ಯದಲ್ಲೇ ಆ ಬೇಕ್ರಿನ ಸೀಸ್ ಮಾಡಿ ಕ್ರಮ ವಹಿಸಿದ್ದೀವಿ ಸರ್.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.